ತುಂಬ ಕಷ್ಟದಿಂದ, ತುಂಬ ನೋವಿನಿಂದ ಈ ಚಿತ್ರವನ್ನು ಮಾಡಿದ್ದಾರೆ. ನಮ್ಮ ನಟರಾಜ್ ಅವರು ಅದರಲ್ಲಿ ಹೀರೋ ಪಾತ್ರವನ್ನು ಮಾಡಿದ್ದಾರೆ, ಮಹಾಲಕ್ಷ್ಮಿ ಅವರು ಹೀರೋಯಿನ್ ಪಾತ್ರ ಮಾಡಿದ್ದಾರೆ. ನಮ್ಮ ಮರಿಯಮ್ಮನಹಳ್ಳಿಯ ಡಿ ಹನುಮಕ್ಕ ಅಂತ ದುರ್ಗಾದಾಸ್ ಅವರ ಮಗಳು. ದುರ್ಗಾದಾಸ್ ಅಂದರೆ ರಂಗಭೂಮಿಯ ನಟ ಡಾಕ್ಟರ್ ರಾಜ್ಕುಮಾರ್ ಜೊತೆಗೆ ಪಾತ್ರಗಳನ್ನು ಮಾಡಿದಂಥವ್ರು ರಂಗಭೂಮಿಯಲ್ಲಿ. ಅವರ ಮಗಳು ಡಿ ಹನುಮಕ್ಕ ಅಂತ ಒಬ್ಬ ಹನುಮಕ್ಕ ಸಹ ಇದರಲ್ಲಿ ಒಬ್ಬ ಮುಖ್ಯ ಪಾತ್ರಧಾರಿಯಾಗಿ ಅಭಿನಯಿಸಿದ್ದಾಳೆ. ನಾನು ಅವಳಿಗೆ ಗೆಳತಿಯಾಗಿ, ನಾನು ಸಿನಿಮಾದಲ್ಲೂ ಸಹ ಒಬ್ಬ ತೃತೀಯ ಲಿಂಗಿನೇ, ಆದರೆ ಅಲ್ಲೆಲ್ಲೂ ಭಿಕ್ಷಾಟನೆಗಾಗಲಿ ಸೆಕ್ಸ್ ವರ್ಕಿಗಾಗಲಿ ಅಂಥ ಒಂದು ಇದಕ್ಕೆ ನಾನು ಮಣೆ ಹಾಕದೆ ನಾನು ಒಂದಷ್ಟು ಕುರಿಗಳನ್ನು ಮಾಡಿಕೊಂಡು ಆ ಹಳ್ಳಿಯಲ್ಲಿ ನಾನು ವಾಸವಾಗಿ ಈ ಸುಂಕವ್ವ ಅನ್ನೋಳಿಗೆ, ಹನುಮಕ್ಕನಿಗೆ ನಾನು ದ್ಯಾಮವ್ವ ಒಂದು ಗೆಳತಿಯ ಪಾತ್ರದಲ್ಲಿ ಅದು ಮಾಡಿದ್ದೀನಿ. ಅದು ತುಂಬ ತುಂಬ ಚೆನ್ನಾಗಿ ಬಂದಿದೆ. ಆ ಸಿನಿಮಾ ಯಶಸ್ವಿಯಾಗಲಿ. ನೀವು ಇಲ್ಲಿ ತನಕ ನನ್ನನ್ನು ಬೆಳೆಸಿದ್ದೀರಾ. ನಿಮ್ಮ ಕೈಯಲ್ಲಿ ಅಳಿವು ಮತ್ತು ಉಳಿವು ಎರಡೂ ಮಾಧ್ಯಮದವರ ಕೈಯಲ್ಲಿರುತ್ತೆ. ನೀವು ಜೈ ಅಂದರೆ ಎಲ್ಲದೂ ಜೈನೇ, ನೀವು ಜೈ ಹಾಕಲಿಲ್ಲ ಅಂದರೆ ಅದು ಬಿತ್ತು ಅಂತಲೇ ಲೆಕ್ಕ. ನನ್ನನ್ನು ಇಲ್ಲಿ ತನಕ ನಾನೊಂದು ಹಳ್ಳಿಯ ಗುಡಿಸಲಿನಲ್ಲಿ ಬೆಳೆದವಳು. ಇವತ್ತು ಹಳ್ಳಿಯ ಗುಡಿಸಲಿನಿಂದ ದೆಹಲಿಯ ಪಾರ್ಲಿಮೆಂಟ್ವರೆಗೆ ಕಳಿಸಿದ್ದು ನನ್ನ ಕಲೆ ಒಂದು ಭಾಗ ಆದರೆ ಮಾಧ್ಯಮದವರು ಇನ್ನೊಂದು ಭಾಗ ಅಂತ ಹೇಳೋದಕ್ಕೆ ನನಗೆ ತುಂಬ ಖುಷಿಯಾಗುತ್ತೆ. ಆ ಮಾಧ್ಯಮದಿಂದ ಇವತ್ತು ಆ ಮಟ್ಟದಲ್ಲಿ ನಾನು ಗುರುತಿಸ್ಕೊಂಡಿದ್ದೀನಿ, ನೀವೆಲ್ಲರೂ ಗುರುತಿಸಿದ್ದಾರೆ. ಅದೇ ರೀತಿ ನಮ್ಮ ಒಂದು ಹಳ್ಳಿಯಲ್ಲೇ ಹುಟ್ಟಿ ಬೆಳೆದಂಥ ಕಲಾವಿದರು, ನಿರ್ದೇಶಕರು, ಮತ್ತು ಆಮೇಲೆ ಪ್ರೊಡ್ಯೂಸರ್ ಆಗಿರಲಿ, ಕಲಾವಿದರಾಗಿರಲಿ, ಎಲ್ಲ ಅಲ್ಲಿಯ ಕತೆ ಒಟ್ಟು ಅಲ್ಲಿಯ ಒಂದು ಸೊಗಡನ್ನು, ಒಂದು ಬಳ್ಳಾರಿಯ ಭಾಷೆಯನ್ನು ಇಟ್ಕೊಂಡು ಈ ಸಿನಿಮಾ ಮಾಡಿದ್ದಾರೆ. ಆ ಸಿನಿಮಾಕ್ಕೆ ಹೆಚ್ಚಿನ ಪ್ರೋತ್ಸಾಹ ನಿಮ್ಮದಿರಬೇಕು. ಆ ಸಿನಿಮಾ ಯಶಸ್ವಿಯಾಗಿ ಮೂಡಬರ್ಬೇಕೆಂದ್ರೆ ನಿಮ್ಮಗಳ ಕೈ ಬಹಳ ಮುಖ್ಯ ಇದರಲ್ಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ಎಲ್ಲರೂ ಸೇರಿ ಆ ಕುಬ್ಸ ಚಿತ್ರವನ್ನು, ಆ ಟ್ರೈಲರನ್ನು ಬಿಡುಗಡೆ ಮಾಡೋದಕ್ಕೆ ಈಗ ಅಶ್ವಿನಿ ಮೇಡಮ್ ಅವರು ಬರ್ತಾ ಇದ್ದಾರೆ. ಬಂದ ತಕ್ಷಣ ಅದು ಬಿಡುಗಡೆ ಆಗುತ್ತೆ. ಹಾಗೇನೆ ನಮ್ಮ ಸಿನಿಮಾದ ನಿರ್ಮಾಣ ಮಾಡಿರ್ತಕ್ಕಂಥ ವಿ ಶೋಭಾ ಅವರು ಒಂದೆರಡು ಈ ಸಿನಿಮಾದ ಬಗ್ಗೆ ಮಾತಾಡಲಿ ಅಂತ ಹೇಳಿ.